T V twenty four Kannada ನ್ಯೂಸ್ಗೆ ಸ್ವಾಗತ. ರಾಜ್ಯದ ಮಹಿಳೆಯರನ್ನ ನಾನು ಪ್ರತಿನಿಧಿಸ್ತೇನೆ. ನಾಲಿಗೆ ಮೇಲೆ ಹಿಡಿತಾ ಇರಬೇಕು. ವೇದಿಕೆ ಮೇಲೆ ಇದ್ದವರು ಯಾಕೆ ತಡೆಯಲಿಲ್ಲ? ಇಲ್ಲವೇ ಇಲ್ಲ. ಸಂಜಯ್ ಪಾಟೀಲ್ ಮೂಲಕ ಮಾತನಾಡಿಸಿದ್ದಾರಾ ಎಂದು ಮಾಜಿ ಶಾಸಕ ಸಂಜಯ್ ಪಾಟೀಲ್ ಹೇಳಿಕೆಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಿಡಿಕಾರಿದ್ದಾರೆ. ಮಾಜಿ ಶಾಸಕ ಸಂಜಯ್ ಪಾಟೀಲ್ ಅವರು ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಅಂಬೇವಾಡಿಯಲ್ಲಿ ನಡೆದ ಬಿಜೆಪಿ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾತನಾಡಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಕ್ಷೇತ್ರದಲ್ಲಿ ಅಧಿಕ ಸಂಖ್ಯೆಯಲ್ಲಿ ಮಹಿಳೆಯರು ಸೇರಿದ್ದೀರಿ, ಅದರಿಂದ ಅವರಿಗೆ ಇಂದು ನಿದ್ದೆ ಬರೋದಿಲ್ಲ. ಹೀಗಾಗಿ ಇಂದು ರಾತ್ರಿ ಮಾತ್ರೆ ಜೊತೆಗೆ ಒಂದು ಎಕ್ಸ್ಟ್ರಾ ಪೆಗ್ ಹೊಡಿಬೇಕು ಅಂತ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಈ ಕುರಿತು ನಗರದಲ್ಲಿ ಮಾತನಾಡಿದ ಅವರು, ಸಂಜಯ್ ಪಾಟೀಲ್ ನನಗಲ್ಲ, ಇಡೀ ಸ್ತ್ರೀ ಕುಲಕ್ಕೆ ಮಾಡಿದ ಅವಮಾನ ಇದು. ನಾನು ಲಿಂಗಾಯತ ಸಮಾಜದ ಹೆಣ್ಣು ಮಗಳು, ಲಿಂಗಾಯತ ಸಮಾಜಕ್ಕೆ ಮಾಡಿದ ಅವಮರ್ಯಾದೆ ಇದು. ಇಡೀ ರಾಜ್ಯದ ಮಹಿಳೆಯರಿಗೆ ಧಿಕ್ಕರಿಸಲು ಕರೆ ಕೊಡ್ತೀನಿ. ಮಹಿಳೆಯ ಆತ್ಮ ಗೌರವಕ್ಕೆ ಧಕ್ಕೆಯಾಗಿದೆ. ಮಹಿಳೆಯರ ಸಬಲೀಕರಣ ವಿರೋಧಿಗಳು ಬಿಜೆಪಿಯರು. ಗ್ಯಾರಂಟಿ ಯೋಜನೆಯ ಬಗ್ಗೆಯೂ ವಿರೋಧ ಮಾಡ್ತಾ ಇದ್ದಾರೆ ಅಂತ ಹರಿಹಾಯ್ದರು. ಮಕ್ಕಳು ಹುಟ್ಟಿದ್ರು ಗ್ಯಾರಂಟಿ ಕಾರಣ ಎಂಬ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಲೇವಡಿ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ನಿಮ್ಮ ತರ ನಾನು ಟಾಂಟ್ ಹೊಡೆಯುತ್ತಿಲ್ಲ. ಎಸಿ ರೂಮಲ್ಲಿ ಕುಳಿತಿರುವ ನಿಮಗೆ ಎರಡು ಸಾವಿರ ರೂಪಾಯಿ ಅರಿವಿಲ್ಲ. ಇನ್ನು ಕುಮಾರಸ್ವಾಮಿ ಅವರು ಹಿರಿಯರು, ಗೃಹಲಕ್ಷ್ಮಿಯ ಲಾಭ ಪಡೆಯುವ ಯಾವ ಹಳ್ಳಿಯ ಮಹಿಳೆ ದಾರಿ ತಪ್ಪಿದ್ದಾರೆಂದು ಸ್ಪಷ್ಟಪಡಿಸ್ರಿ. ಹಳ್ಳಿ ಹೆಣ್ಣು ಮಕ್ಕಳ ಬಗ್ಗೆ ಯಾಕೆ ಇಷ್ಟು ಹಗುರವಾಗಿ ಮಾತನಾಡಿದ್ದಾರೆ ಎಂದು ಖಾರವಾಗಿ ಪ್ರಶ್ನೆ ಮಾಡಿದರು. ಕಾಂಗ್ರೆಸ್ ಯಾವುದೇ ಸ್ವಾರ್ಥಕ್ಕಾಗಿ ಯೋಜನೆ ಜಾರಿ ಮಾಡಿಲ್ಲ. ಬಿಜೆಪಿಯ ಮನಸ್ಥಿತಿ ಬಗ್ಗೆ ಜನರಿಗೆ ಗೊತ್ತಾಗಿದೆ. ಬರೀ ಸುಳ್ಳು ಹೇಳೋದು ಬಿಜೆಪಿಯ ಅಜೆಂಡವಾಗಿದೆ. ಸಮಾಜ ನನ್ನ ಜೊತೆಗಿದೆ, ಇಡೀ ಕಾಂಗ್ರೆಸ್ ಪಕ್ಷದ ನಾಯಕರು ನನ್ನ ಜೊತೆಗಿದ್ದಾರೆ. ಚಿಕ್ಕೋಡಿ ಬೆಳಗಾವಿ ಲೋಕಸಭಾ ಕ್ಷೇತ್ರ ಗೆಲ್ಲೋದು ನಮ್ಮ ಉದ್ದೇಶವಾಗಿದೆ ಎಂದರು. ಲೋಕಸಭಾ ಚುನಾವಣೆ ಮುಗಿದ ಬಳಿಕ ಕೇಂದ್ರ ರಾಜ್ಯದಲ್ಲಿ ಡಬಲ್ ಎಂಜಿನ್ ಸರ್ಕಾರ ಎಂಬ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಹೇಳಿಕೆಗೆ ಪ್ರತಿಕ್ರಿಯಿಸಿ, ನಾವು ರಾಜ್ಯದಲ್ಲಿ ನೂರ ಮೂವತ್ತ ಐದು ಸ್ಥಾನವನ್ನ ಗೆದ್ದಿದ್ದೇವೆ. ಅವರು ಸುಮ್ಮನೆ ಹಗಲು ಕನಸು ಕಾಣ್ತಾ ಇದ್ದಾರೆ, ನಾವೇನು ಸುಮ್ಮನೆ ಕುಳಿತುಕೊಳ್ಳಲ್ಲ ಎಂದು ಟಾಂಗ್ ಕೊಟ್ಟಿದ್ದಾರೆ. ಟು ಎ ಮೀಸಲಾತಿ ಕೊಡಿಸಿದ್ರೆ ಒಂದು ಕೆಜಿ ಚಿನ್ನ ನೀಡೋದಾಗಿ ಮಾಜಿ ಸಚಿವ ನಿರಾಣಿ ಸವಾಲು ಹಾಕಿರೋ ವಿಚಾರಕ್ಕೆ ಚುನಾವಣೆ ಮುಗಿದ ಬಳಿಕ ಈ ಬಗ್ಗೆ ಮಾತನಾಡ್ತೀನಿ, ಈ ಸಂಬಂಧ ಈಗಲೇ ನಾನು ನಮ್ಮ ಸಮಾಜ ಪ್ರತಿಕ್ರಿಯೆ ಕೊಟ್ಟಿದೆ ಎಂದರು.
ಈ ತರ ಹೇಳಿಕೆ ಕೊಟ್ಟಿರೋದ್ರ ಬಗ್ಗೆ ಇನ್ನುವರೆಗೂ ಕೂಡ ಒಬ್ರು ಬಿಜೆಪಿ ಅವರು ಈ ತರದ ಕಂಡ ಇದು ಮಾಡ್ತಾ ಇಲ್ಲ, ಅದ್ರ ವಿರೋಧ ಮಾಡ್ತಾ ಇಲ್ಲ. ಅಂದ್ರೆ ಬಿಜೆಪಿ ಅವರು ಕೂಡ ಇದರ ಈ ಹೇಳಿಕೆಯ ಹಿಂದಿನ ಕೈವಾಡ ಇದೇನಾ ಅಂತ ಅನ್ನುವಂಥದ್ದು ಆರೋಪ.
ನೋಡಿ, ಅವ್ರಿಗೆ ನೈತಿಕತೆ ಇದ್ರೆ ಇದು ಅವರು ಬಹಿರಂಗವಾಗಿ ಕ್ಷಮಾಪಣೆ ಕೇಳು ಅಂತಂದ್ರೆ ಅದೇನು ಅದು ಹೇಳ್ತಾರಲ್ಲ, ಮಾತು ಹೋದ್ರೆ ಹೋಯ್ತು ಮುತ್ತು ಒಡೆದ್ರೆ ಹೋಯ್ತು ಅಂತ. ಇಡೀ ರಾಜ್ಯದಲ್ಲಿ ಅವರ ಒಂದು ಏನು ಮನಸ್ಥಿತಿ ಅನ್ನೋದನ್ನ ರಾಜ್ಯದ ಮತದಾರರು ಈಗಾಗಲೇ ಗಮನಿಸಿದ್ದಾರೆ. ಅವ್ರದ್ದು ಒಂದೇ ಒಂದು ಸುಳ್ಳು ಹೇಳೋದು, ಜನರನ್ನ ದಿಶಾಬೂಲ್ ಮಾಡೋದು, ಲೀಡರ್ಗಳ ಇಮೇಜ್ ಅನ್ನ ಟರ್ನಿಶ್ ಮಾಡೋದು, ಈ ಒಂದು ಅಜೆಂಡಾ ಬಿಟ್ಟು ಅವ್ರ ಹತ್ರ ಬೇರೆ ವಿಷಯಗಳೇ ಇಲ್ಲ. ಅಭಿವೃದ್ಧಿ ಬಗ್ಗೆ ಮಾತನಾಡಿ ಅಂತಂದ್ರೆ ಒಂದು ಶಬ್ದ ಕೂಡ ಈ ನಾಯಕರು ಅಭಿವೃದ್ಧಿ ಬಗ್ಗೆ ಮಾತನಾಡೋದಿಲ್ಲ. ಈ ಅಭಿವೃದ್ಧಿ ಮಾಡಿದೀವಿ ಅಂತ ಹೇಳೋದಿಲ್ಲ. ಮಾತನಾಡು ಅಂತಂದ್ರೆ ಬರೀ ಈ ರೀತಿ ಮಾತನಾಡ್ತಾರೆ.
ಅಲ್ಲ, ಹೆಬ್ಬಾಳ್ಕರ್ ಅವರು ಹೇಳಿಕೆಯನ್ನ
ನೋಡಿ ನೋಡಿ, ಸಮಾಜ ನನ್ನ ಜೊತೆ ಇದೆ, ಸಮುದಾಯಗಳು ನನ್ನ ಜೊತೆ ಇದ್ದಾವೆ, ಮತದಾರ ಪ್ರಭುಗಳು ನನ್ನ ಜೊತೆ ಇದ್ದಾರೆ, ಇಡೀ ಕಾಂಗ್ರೆಸ್ ಪಕ್ಷದ ಲೀಡರ್ಗಳು ನಮ್ಮ ಜೊತೆ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅವ್ರೇನಾದ್ರೂ ಸಹಿಸ್ಕೊಳ್ಳಿ, ಅವ್ರೇನಾದ್ರೂ ಊರ್ಕೊಳ್ಳಿ, ಅದ್ರ ಬಗ್ಗೆ ನಮಗ್ ಲಕ್ಷ್ಯ ಇಲ್ಲ. ಬರೀ ಚಿಕ್ಕೋಡಿ ಚಿಕ್ಕೋಡಿ ಮತ್ತು ಬೆಳಗಾವಿ ಪಾರ್ಲಿಮೆಂಟ್ ನ ಕಾಂಗ್ರೆಸ್ ಗೆಲ್ಲುವಷ್ಟು ನಾವು ಪ್ರಯತ್ನ ಮಾಡ್ತೀವಿ. ನೋಡಿ, ಅದ್ರ ಬಗ್ಗೆ ನಾನು ಹೇಳಲ್ಲ, ಅವರೆಲ್ಲ ಹಗಲ್ಗನ್ಸ್ ಕಾಣ್ತಾ ಇದ್ದಾರೆ. ನೂರ ಮೂವತ್ತೈದು ಸೀಟ್ ಇದೆ, ನಾವು ಏನು ಸುಮ್ನೆ ಕುತ್ಕೊಳ್ಳೋದಿಲ್ಲ. ಈ ರಾಜ್ಯದ ಮಹಾಜನತೆ ಇವತ್ತು ಅಭೂತಪೂರ್ಣವಾದಂತ ಒಂದು ಸಹಕಾರವನ್ನ ನೂರ ಮೂವತ್ತೈದು ಸೀಟ್ಗಳನ್ನ ಕೊಡೋದ್ರ ಮೂಲಕ ತಕ್ಕ ಶಾಸ್ತಿ ಮಾಡಿದ್ದಾರೆ.
ಮೇಡಮ್, ಈಗ ಬಿಜೆಪಿಯ ಜಿಲ್ಲಾಧ್ಯಕ್ಷರು ಅಂದ್ರೆ ಸಂಜಯ್ ಪಾಟೀಲ್ ಅವರ ಹೇಳಿಕೆಯಲ್ಲಿ ಸಮರ್ಥನೆ ಮಾಡ್ಕೋತಿದ್ದಾರೆ ಮೇಡಮ್ ಅವರು.
ಇಲೆಕ್ಷನ್ ಮುಗಿಲಿ, ನಿರಾಣಿ ಅಣ್ಣನವ್ರ ಬಗ್ಗೆ ಮಾತನಾಡ್ತೀನಿ ಮಾತಾಡ್ತೀನಿ ಬಹಳಷ್ಟು ಇದೆ, ಮಾತಾಡ್ತೀನಿ
ಒಂದ್ ಕೆಜಿ ಚಿನ್ನ ಕೊಡ್ತಾರಂತ ನಿಮ್ಗೆ, ಒಂದ್ ಕೆಜಿ ಚಿನ್ನ ಕೊಡಿಸ್ತಾರಂತೆ.
ಮಾತಾಡ್ತೀನಿ ಅದ್ರ ಬಗ್ಗೆ. ಇಲೆಕ್ಷನ್ ಮುಗಿಲಿ, ಖಂಡಿತ ಮಾತಾಡ್ತೀನಿ. ನೋಡಿ, ಈಗಾಗಲೇ ಸಮಾಜ ಅದಕ್ಕೆ ಉತ್ತರ ಕೊಟ್ಟಿದೆ. ಬಹಳ ಸೂಕ್ಷ್ಮ ಸಮಾಚಾರ, ಬಹಳ ಸೂಕ್ಷ್ಮ ವಿಚಾರಗಳಿವು. ಇಲೆಕ್ಷನ್ ಮುಗಿಲಿ, ಬಹಳಷ್ಟು ವಿಚಾರಗಳನ್ನ ತಮ್ಮ ಎದುರುಗಡೆ ಬಂದು ಮಾತನಾಡ್ತೇನೆ.
ಅಲ್ಲ, ಚುನಾವಣೆ ಬಂದಾಗ ಏನ್ ಮೇಡಮ್ ಇವ್ರದೆಲ್ಲ? ಚುನಾವಣೆ ಬಂದಂತ ಸಂದರ್ಭದಲ್ಲಿ ಏನ್ ಮೇಡಮ್ ಇದೆಲ್ಲ ಇವರು?
Thank you, thank you.
Pralhad Joshi ಅವರು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದು ಮಾತು ಹೇಳಿದ್ರು.
ಹಾ
ಏನು ಎರಡ್ ಸಾವಿರ ರೂಪಾಯಿ ಇಂದನೇ ಮನೆಯಲ್ಲಿ ಮಗು ಹುಟ್ಟಂದ್ರು ಎರಡ್ ಸಾವಿರ ರೂಪಾಯಿನೇ ಕಾರಣ ಎಂಬ ಆ, ಮನಸ್ಥಿತಿಯಲ್ಲಿ ಕಾಂಗ್ರೆಸ್ನವ್ರಿದ್ದಾರೆ ಅಂತ ಹೇಳ್ತಾರೆ.
ನೋಡಿ, ಪ್ರಹ್ಲಾದ್ ಜೋಶಿ ಅವರು ಹಿರಿಯರು. ಅಣ್ಣನವರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ತರ ಕೋಳಿ ಕೂಗಿದ್ರೇನೆ ಬೆಳಕಾಗುತ್ತೆ ಅಂತ ಟಾಮ್ ಟಾಮ್ ಹೊಡೆಯುವಂತವ್ರು ಕಾಂಗ್ರೆಸ್ ಪಕ್ಷದವರಲ್ಲ. ಇವತ್ತು ನೀವು ಉತ್ತರ ಕೊಡಬೇಕಾಗತ್ತೆ ಸಮಾಜಕ್ಕೆ. ಎರಡು ಸಾವಿರ ರೂಪಾಯಿ ನಿಮಗೆ ಮಹಿಳೆಯರಿಗೆ ಕೊಡೋದು ನಿಮಗೆ ಬಹಳಷ್ಟು ಕ್ಷುಲ್ಲಕ ಅನಿಸ್ತಾ ಇದೆ. ನೀವು ಮಹಿಳೆಯರನ್ನ ಆ ರೀತಿ ನೋಡ್ತಾ ಇದ್ದೀರಾ.
ಕುಮಾರಸ್ವಾಮಿ ಕೂಡ
ನೀವು ಹೇಳ್ತೀರಾ ಅದಾನಿಯವರಾಗ್ಲಿ ಅಂಬಾನಿಯವರಾಗ್ಲಿ ನಿಮಗೆ ಎ ಸಿ ರೂಮ್ ನಲ್ಲಿ ಕೂತ್ಕೊಂಡು ನೀವು ಏನು ಬಿಸ್ನೆಸ್ಗಳನ್ನ ಮಾಡ್ತೀರಾ ಅದಕ್ಕೆ ನಿಮ್ಗೆಲ್ಲ ಓಕೆ. ಎರಡು ಸಾವಿರ ರೂಪಾಯಿಯನ್ನ ಬಿಸಿಲಲ್ಲಿ ಮಳೆಯಲ್ಲಿ ಚಳಿಯಲ್ಲಿ ಇದ್ದಂತ ಒಬ್ಬ ಮಹಿಳಾ ಸಬಲೀಕರಣಕ್ಕೆ ಕೊಟ್ರೆ ನಿಮ್ಗೆ ಇಷ್ಟೊಂದು ಸಂಕಟ ಆಗ್ತಾ ಇದೆ ಅಂತಂದ್ರೆ,
ಅಲ್ಲ, ಕುಮಾರಸ್ವಾಮಿ ಅವರು ಇದೇ ರಿಲೇಟೆಡ್ ಎರಡ್ ಸಾವಿರ ರೂಪಾಯಿ ಕೊಡೋದಕ್ಕೆ ಮೇಡಮ್ ಈಗ ಏನಂತಿದ್ದಾರೆ, ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮೇಡಮ್.
ಕುಮಾರಸ್ವಾಮಿ ಅಣ್ಣನವ್ರಿಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತಾನೆ, ಈ ರಾಜ್ಯದ ಒಬ್ಬ ಮಹಿಳಾ ಮಂತ್ರಿಯಾಗಿ ಯಾವ ಹಳ್ಳಿಯ ಹೆಣ್ಮಗಳು ದಾರಿ ತಪ್ಪಿದಾಳೆ ಅನ್ನೋದನ್ನ ಸ್ಪಷ್ಟಪಡಿಸಬೇಕು. ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಜವಾಬ್ದಾರಿಯಿಂದ ಮಾತನಾಡಬೇಕಾಗತ್ತೆ. ಇವತ್ತು ಏನು ಇಷ್ಟು ಹಗರಾಗಿ ಮಾತನಾಡೋದು ಹಳ್ಳಿಯ ಹೆಣ್ಮಕ್ಳು ಅಂತಂದ್ರೆ ಏನಂತ ತಿಳ್ಕೊಂಡಿದ್ದಾರೆ ಇವರು? ಇಡೀ ರಾಜ್ಯದ ಮಹಿಳೆಯರು ಇವ್ರ ಎದುರುಗಡೆ ಇವತ್ತು ಕೂತ್ಕೊಳ್ತಾರೆ. ನಾನು ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಮಹಿಳಾ ಶಕ್ತಿ ಅಂದ್ರೇನು, ಸ್ತ್ರೀ ಶಕ್ತಿ ಅಂದ್ರೇನು, ಸ್ತ್ರೀ ಕುಲದ ಗೌರವ ಅಂದ್ರೇನು ಅನ್ನೋದನ್ನ ಈ ಕುಮಾರಸ್ವಾಮಿ ಅವರಿಗೆ, ಈ ಬಿಜೆಪಿ ಅವರಿಗೆ ತೋರಿಸ್ಕೊಡಿ ಅಂತ ಕೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ಬೇಟಿ ಬಚಾವ್ ಬೇಟಿ ಪಡಾವ್ ಅನ್ನುವಂತ ಪಾರ್ಟಿಯಿಂದ
ಗೃಹಲಕ್ಷ್ಮಿಯ ಯೋಜನೆಯನ್ನ ಎರಡು ಸಾವಿರ ರೂಪಾಯಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಮಹಿಳಾ ಕುಲಕ್ಕೆ ಸ್ತ್ರೀ ಸಬಲೀಕರಣಕ್ಕೆ ಮಾಡಿದಂತ ಕಾಂಗ್ರೆಸ್ ಪಕ್ಷದ ಜನಪ್ರಿಯ ಯೋಜನೆಗಳು ಯಾವ ಸ್ವಾರ್ಥಕ್ಕಾಗಿ ಮಾಡ್ಲಿಲ್ಲ. ಇವತ್ತು ಇಡೀ ಸ್ತ್ರೀ ಕುಲ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾ ಇದೆ.
ಮಹಿಳಾ ಮತದಾರರು.
ಅದನ್ನ ನೋಡಿ ಇವ್ರಿಗೆ ಸಂಕಟ ಆಗ್ತಾ ಇದೆ.
ಈಗ ಒಬ್ಬ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.